Decemberನಲ್ಲಿ ಶುರುವಾಗುತ್ವಾ ಶಾಲೆಗಳು. ಶಾಲೆ ಇಲಾಖೆ ಆಯುಕ್ತರಿಂದ ಇವತ್ತು ಸಚಿವರಿಗೆ ವರದಿ ಸಾಧ್ಯತೆ. ಇನ್ನೆರಡು ದಿನದಲ್ಲಿ ಸರ್ಕಾರದಿಂದ ತೀರ್ಮಾನ ನಿರೀಕ್ಷೆ. ವಿನಯ್ ಕುಲಕರ್ಣಿ ಇವತ್ತು ಮತ್ತೆ ಸಿಬಿಐ ಕಸ್ಟಡಿ ಸಾಧ್ಯತೆ. ಇನ್ನಷ್ಟು ಮಾಹಿತಿ ಸಂಗ್ರಹಿಸೋದಕ್ಕೆ ಅಧಿಕಾರಿಗಳ ಸರ್ಕಸ್. ಕುಟುಂಬಸ್ಥರು ಹಾಗೂ ಆಪ್ತರಿಗೂ ಡ್ರಿಲ್. ನಾಳೆನೇ ಬೈ ಎಲೆಕ್ಷನ್ ಮತ್ತು ಬಿಹಾರ್ ರಿಸಲ್ಟ್. ರಾಜರಾಜೇಶ್ವರಿ ನಗರ ಶಿರಾ ಗೆಲ್ಲೋ ವಿಶ್ವಾಸದಲ್ಲಿ ಬಿಜೆಪಿ. ಬಿಹಾರದಲ್ಲಿ ಯಾರಿಗೆ ಒಲಿಯುತ್ತೆ ವಿಜಯದ ಮಾಲೆ? ಬೈಡನ್ ಗೆಲ್ಲುತ್ತಿದ್ದಂತೆ ಶುಭ ಸುದ್ದಿ. 5 ಲಕ್ಷ ಭಾರತೀಯರಿಗೆ ಅಮೆರಿಕ ಪೌರತ್ವ ನೀಡಲು ನಿರ್ಧಾರ. H-1B visa ಹಾಗೂ ಗ್ರೀನ್ ಕಾರ್ಡ್ ಸಂಖ್ಯೆ ಕೂಡ ಶೀಘ್ರ ಏರಿಕೆ. ಅಣ್ಣಾಮಲೈ ಬಳಿಕ ಮಗದೊಬ್ಬ ನಿವೃತ್ತ ಅಧಿಕಾರಿ ರಾಜಕೀಯಕ್ಕೆ. ದಕ್ಷಿಣ ಕನ್ನಡ ಡಿಸಿ ಆಗಿದ್ದ ಸೆಂಥಿಲ್ ಇವತ್ತು ಕಾಂಗ್ರೆಸ್ಗೆ. ಚೆನ್ನೈನಲ್ಲಿ ದಿನೇಶ್ ಗುಂಡೂರಾವ್ ಸಮ್ಮುಖದಲ್ಲಿ ಸೇರ್ಪಡೆ ಸಾಧ್ಯತೆ.
1.